ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. Jnana Kannada Classes ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರಿಗೆ ಹುಟ್ಟುಹಬ್ಬಕ್ಕೆ ಬರಲು ಆಹ್ವಾನ ಪತ್ರ. ನಾವು ನಮ್ಮ ಸ್ನೇಹಿತರಿಗೆ ಹುಟ್ಟುಹಬ್ಬಕ್ಕೆ ಕರಿಬೇಕಾದ್ರೆ ಒಂದು ಲೆಟ್ರ್ ಮೂಲಕನೂ ಕರಿಬೋದು. ಇವಾಗೆಲ್ಲ ಫೋನ್ ಬಂದಿದೆ, ಆದರೆ ದೂರ ಇರುವಂಥ ಫ್ರೆಂಡ್ಗೆ ನಾವು ಲೆಟ್ರ್ ಹಾಕೋದ್ರಿಂದ ಇನ್ನೂ ಕೂಡ ಖುಷಿಯಾಗುತ್ತೆ. ಹಳೆಯದನ್ನೆಲ್ಲ ನೆನಪು ಮಾಡ್ಕೊಳ್ಳೋಕ್ಕಾದ್ರೂ ನಾವು ಲೆಟ್ರ್ ಬರಿಬೇಕನ್ಸುತ್ತೆ, ಅಥವಾ ಗ್ರೀಟಿಂಗ್ ಕಾರ್ಡಲ್ಲಿ ನೀನು ಬಾ ಅಂತ ಹೇಳೋಕ್ಕೂ ಒಂದು ಲೆಟ್ರ್ ರೈಟಿಂಗ್ ಬೇಕು. ಹೀಗಾಗಿ ಒಂದು ಸ್ನೇಹಿತರಿಗೆ ಹುಟ್ಟುಹಬ್ಬಕ್ಕೆ ಬರಲು ಆಹ್ವಾನ ಪತ್ರ ಬರೆದಿರೋದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ 21 ಜನವರಿ 2025 ಅಂದ್ಕೊಳ್ಳೋಣ. ನನ್ನ ಪ್ರೀತಿಯ ಗೆಳೆಯ, ನೀವು ಡೇಟ್ ಯಾವ್ದು ಬೇಕಾದ್ರೂ ಹಾಕ್ಬೋದು. ನನ್ನ ಪ್ರೀತಿಯ ಗೆಳೆಯ, ನಾನು ಚೆನ್ನಾಗಿದ್ದೇನೆ ಮತ್ತು ನೀನು ಚೆನ್ನಾಗಿದ್ದೀಯಾ. ಮೊದಲನೇ ಮಾತು, ನಾನು ಚೆನ್ನಾಗಿದ್ದೇನೆ ಮತ್ತು ನೀನು ಚೆನ್ನಾಗಿದ್ದೀಯಾ ಅಂತ ಭಾವಿಸಿದ್ದೇನೆ ಅಂತ ಬರಿತೀವಿ. ಇಲ್ಲಿ ನಾವೆಲ್ಲರೂ ಚೆನ್ನಾಗಿದ್ದೇವೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅದೇ ಆಶಿಸುತ್ತೇನೆ. ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಆಶಿಸುತ್ತೇನೆ, ಅದೇ ಆಶಿಸುತ್ತೇನೆ. ಓಕೆ, ಎರಡೂ ನಡೀತೈತಿ. ನಿನಗೆ ತಿಳಿದಿರುವಂತೆ ನನ್ನ ಹುಟ್ಟುಹಬ್ಬವು 31/1/2024 ಹತ್ತಿರ ಬರುತ್ತಿದೆ. ನೀವು ಬೇಕಾದ್ರೆ ಇಲ್ಲಿ ಈ ಮಂತ್ ಈ ಡೇಟನ್ನು ಹಾಕೋಬೋದು. ನಾನು ಇಲ್ಲಿ ಮೊದಲೇ ಬರೆದಿರುವಂಥ ವಿಡಿಯೋ ಆಗಿರೋದ್ರಿಂದ ಈ ಡೇಟ್ನ ಹಾಕಿದ್ದೀನಿ, ಬರುತ್ತಿದೆ. ಮತ್ತು ಆ ದಿನ ನಾವು ಸಂಜೆ 7 ಗಂಟೆಗೆ ಮನೆಯಲ್ಲಿ ಸಣ್ಣ ಪಾರ್ಟಿಯನ್ನು ಏರ್ಪಡಿಸಿದ್ದೇವೆ. ಆ ದಿನ ನಾವು ಮನೆಯಲ್ಲಿ 7 ಗಂಟೆಗೆ ಸಣ್ಣ ಪಾರ್ಟಿಯೊಂದನ್ನು ಏರ್ಪಡಿಸಿದ್ದೇವೆ. ನೀನು ಬಂದು ನನ್ನ ಹುಟ್ಟುಹಬ್ಬಕ್ಕೆ ಸೇರುವೆ ಎಂದು ನಾನು ಭಾವಿಸುತ್ತೇನೆ. ನೀನು ಬಂದರೆ ನಾನು ಬಹಳಷ್ಟು ಆನಂದಿಸುತ್ತೇನೆ. ದಯವಿಟ್ಟು ನೀನು ಬರಲೇಬೇಕು. ನೀನು ಬಂದು ನನ್ನ ಹುಟ್ಟುಹಬ್ಬಕ್ಕೆ ಸೇರುವೆ ಎಂದು ನಾನು ಭಾವಿಸುತ್ತೇನೆ. ನೀನು ಬಂದರೆ ನಾನು ಬಹಳಷ್ಟು ಆನಂದಿಸುತ್ತೇನೆ. ದಯವಿಟ್ಟು ನೀನು ಬರಲೇಬೇಕು. ನಿನ್ನ ಬರುವಿಕೆಯನ್ನು ನಿರೀಕ್ಷಿಸುವ ಕುಮಾರ್. ರಾಮಚಂದ್ರ ಕುಮಾರ್ SO ಅವ್ರ ಮನೆ ಅಡ್ರೆಸ್ ಇದು. ಕುಮಾರ್ ರಾಮಚಂದ್ರ, ವಿವೇಕಾನಂದ, ಬೆಳಗಾವಿ. ಈಗ ಒಂದು ಬರೆದಿರುವಂಥ ಲೆಟ್ರಿಗೆ ವಿಳಾಸನೂ ಕೂಡ ಬರಬೇಕಲ್ಲ, ಹಾಗಾಗಿ ರಾಮಚಂದ್ರ ಕುಮಾರ್, ಕುಮಾರ್ ರಾಮಚಂದ್ರ, ವಿವೇಕಾನಂದ, ಬೆಳಗಾವಿ, ಇಲ್ಲಿಂದ ಬರುತ್ತಿರುವಂಥ ಲೆಟ್ರು. ನಿನ್ನ ಬರುವಿಕೆ ನಿರೀಕ್ಷಿಸೋ ಕುಮಾರ್. ನಿಮಗೂ ಕೂಡ ಇವತ್ತಿನ ಈ ಒಂದು ಸ್ನೇಹಿತರಿಗೆ ಹುಟ್ಟುಹಬ್ಬಕ್ಕೆ ಬರಲು ಆಹ್ವಾನ ಈ ಒಂದು ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.